ನಮಸ್ತೆ ಗೆಳೆಯರೆ, ಇವತ್ತು ಇನ್ನೊಂದು ಕಥೆ, ಕಾಲವನ್ನು ಗೆದ್ದವರು ಯಾರು ಅನ್ನುವಂಥ ಒಂದು ವಿಚಾರದ ಕುರಿತಾದ ಒಂದು ಕಥೆ. ಧರ್ಮರಾಜ ಒಮ್ಮೆ ಬಹಳ ವ್ಯಸ್ತನಿದ್ದ ರಾಜಕಾರ್ಯದಲ್ಲಿ. ಭೀಮಸೇನ, ಅರ್ಜುನ ಎಲ್ಲ ಅಲ್ಲೇ ಇದ್ರು. ಆ ಹೊತ್ತಿಗೆ ಒಬ್ಬ ಬಂದು ಧರ್ಮರಾಯನಲ್ಲಿ ನನಗೆ ಏನಾದರೂ ಕೊಡಿ ಜೀವನೋಪಾಯಕ್ಕೆ ಅಂತ ಹೇಳಿ ಕೇಳ್ತಾನೆ. ಧರ್ಮರಾಯ ಬಹಳ ವ್ಯಸ್ತ ಇದ್ದಿದ್ರಿಂದ ಅವನೇನ್ ಮಾಡ್ತಾನೆ, ನೀನು ನಾಳೆ ಬಾ, ನಾಳೆ ಕೊಡ್ತೇನೆ ಅಂತ ಹೇಳಿಬಿಟ್ಟು ತನ್ನ ಕೆಲಸದಲ್ಲಿ ಅವನು ತಲ್ಲೀನನಾಗ್ತಾನೆ. ಅದನ್ನ ನೋಡಿದಂತಹ ಭೀಮಸೇನ ಏನ್ ಮಾಡ್ತಾನೆ, ಕೂಡಲೇ ಅಲ್ಲಿ ಪಕ್ಕದಲ್ಲಿದ್ದಂತಹ ಒಂದು ದೊಡ್ಡ ನಗಾರಿಯನ್ನು ಬಾರಿಸಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ಧರ್ಮರಾಯನಿಗೆ ಅಸಹನೆ ಉಂಟಾಗ್ತದೆ, ನಿನ್ಗೇನಾಗಿದೆ ಮಾರ್ರೆ, ಒಮ್ಮೆ ಈ ತರ ಮಾಡ್ತಾ ಇದ್ದೇನೆ. ಆವಾಗ ಭೀಮಸೇನ ಧರ್ಮರಾಜನಿಗೆ ಹೇಳ್ತಾನೆ, ಅಯ್ಯೋ ಎಂಥ ದೊಡ್ಡ ಒಂದು ವಿಚಾರ ಇದು, ನೀನು ಕಾಲವನ್ನೇ ಗೆದ್ದು ಬಿಟ್ಟಿದ್ದೀಯಾ, ನಿನ್ನಂಥವರು ಈ ಪ್ರಪಂಚದಲ್ಲಿ ಯಾರಾದರೂ ಇದ್ದಾರೆಯೇ? ಏನು ನಾಳೆ ಆ ಭಿಕ್ಷುಕ ತಿರುಗ ಅವನು ಜೀವಂತ ಇರ್ತಾನೆ, ನೀನು ಜೀವಂತ ಇರ್ತೀಯ, ನೀನೀಗ ಈ ಒಂದು ಸಾಮ್ರಾಜ್ಯದ ಅಧಿಪತಿ, ಅಧಿಕಾರ ಉಂಟು, ನಾಳೆಯೂ ಅದು ನಿನ್ನಲ್ಲಿಯೇ ಸ್ಥಿರವಾಗಿ ಇರ್ತದೆ ಅಂತ ಹೇಳಿ ನಿನಗೆ ನಂಬಿಕೆ ಉಂಟು. ಅವನು ಕೂಡ ನಾಳೆಗೂ ಗತಿ ಇಲ್ಲದವನ ಹಾಗೆಯೇ ಇರ್ತಾನೆ ಅನ್ನುವಂಥದ್ದು ನಿನಗೆ ತಿಳಿದಿದೆ. ಎಲ್ಲವೂ ಕಾಲಗತಿಯನ್ನು ಎಲ್ಲವನ್ನೂ ತಿಳಿದಂತಹ ನೀನು ಕಾಲವನ್ನು ಗೆದ್ದಿದ್ದೀಯಲ್ವಾ, ಇದು ಒಂದು ದೊಡ್ಡ ವರ್ತಮಾನ ಅಲ್ವಾ ಅಂತ ಹೇಳಿ ನಗಾರಿ ಬಾರಿಸ್ತಾನೆ ಕೂತ್ಕೊಳ್ತಾನೆ. ಆವಾಗ ಧರ್ಮರಾಜನಿಗೆ ತನ್ನ ತಪ್ಪಿನ ಒಂದು ಜ್ಞಾನೋದಯ ಆಗ್ತದೆ. ಅವನು ಭೀಮಸೇನ ಹತ್ರ, ನನ್ನನ್ನು ಕ್ಷಮಿಸಪ್ಪ, ತಪ್ಪಾಯಿತು, ಆ ಭಿಕ್ಷುಕರನ್ನು ಕರಿ, ಅವನಿಗೆ ಏನ್ ಬೇಕು ಅದನ್ನು ಕೇಳಿ ಕೊಡೋಣ ಅಂತ ಹೇಳಿ ಹೇಳ್ತಾನೆ. ಅಂದ್ರೆ ಯಾವುದೇ ಒಂದು ಪರಿಸ್ಥಿತಿ ಇರಲಿ, ಅದು ಸ್ಥಾಯಿಯಾಗಿ, ಅಂದ್ರೆ ಅದು ಪರ್ಮನೆಂಟ್ ಅಲ್ಲ. ಇವತ್ತಿದ್ದದ್ದು ನಾಳೆ ಇರೋದಿಲ್ಲ, ನಾಳೆ ಇದ್ದದ್ದು ನಾಡಿದ್ದಿಗೆ ಇರೋದಿಲ್ಲ. ಈ ಒಂದು ಎಚ್ಚರ ನಮ್ಮಲ್ಲಿ ಸದಾ ಜಾಗೃತವಾಗಿರ್ಬೇಕು. ನಾವು ಸಂತೋಷವಾಗಿದ್ದೇವೆ, ಆನಂದವಾಗಿದ್ದೇವೆ, ನಮಗೇನು ತೊಂದರೆ ಇಲ್ಲ ಅನ್ನುವಂಥ ಒಂದು ಭಾವನೆ ನಮ್ಮಲ್ಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತಂದ್ರೆ ನಾಳೆಗೆ ಏನಾಗ್ತದೆ, ನಾಳೆ ಕಷ್ಟ ಬರ್ಬೋದು ಅಲ್ವೇ? ಅದೇ ತರ ಕಷ್ಟದಲ್ಲೇ ಇದ್ದವನು ಇಲ್ಲ, ಇದೇ ನನಗೆ ಪರ್ಮನೆಂಟು, ನನಗೆ ಒಂದು ಒಳ್ಳೆಯ ದಿನಗಳನ್ನು ಕಾಣಲಿಕ್ಕೆ ಸಾಧ್ಯವೇ ಇಲ್ಲ ಎನ್ನುವಂಥ ಋಣಾತ್ಮಕವಾದಂಥ ಒಂದು ಭಾವನೆಯನ್ನು ಅವನು ಇಟ್ಟುಕೊಳ್ಳುವ ಅಗತ್ಯ ಇಲ್ಲ. ಯಾಕೆಂತಂದ್ರೆ ನಾಳೆಗೆ ಏನಾಗ್ತದೆ ಅನ್ನೋದು ಗೊತ್ತಿಲ್ಲ. ಯಾವುದೇ ಒಂದು ಪರಿಸ್ಥಿತಿ ಬದಲಾಗಲಿಕ್ಕೆ ಒಂದು ಕ್ಷಣ ಸಾಕು. ಆ ಒಂದು ಕ್ಷಣವನ್ನ ನಾವು ಪ್ರತಿ ಸತಿಯೂ ಕೂಡ ಒಂದು ಧನಾತ್ಮಕವಾದಂತಹ ಚಿಂತನೆಯನ್ನ ಮಾಡಿಕೊಂಡು ಆ ಒಂದು ಒಳ್ಳೆಯದು ನಮಗೆ ಬಂದೇ ಬರ್ತದೆ, ಒಂದಲ್ಲ ಒಂದು ದಿನ ಬರ್ತದೆ ಅನ್ನುವಂಥ ವಿಶ್ವಾಸದಿಂದ ಜೀವನವನ್ನು ಮಾಡುವುದೇ ಬದುಕು ಎನ್ನುವಂಥದ್ದು ಈ ಕಥೆಯ ಒಂದು ಅರ್ಥ. ನಾನು ಕಟೀಲು ಸಿತ್ಲ ರಂಗನಾಥರಾವ್. ವಂದನೆಗಳು ಗೆಳೆಯರೆ.